ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ನಡೆಯುತ್ತಿರುವ ನಿರಂತರ ಅಪಪ್ರಚಾರವನ್ನು ಖಂಡಿಸಿ ಮಧುಗಿರಿ ಸಂಘಟನಾ ಜಿಲ್ಲೆಯ ಜಿಲ್ಲಾಧ್ಯಕ್ಷ ಶ್ರೀ ಚಿದಾನಂದ ಎಂ ಗೌಡ ಅವರ ನೇತೃತ್ವದಲ್ಲಿ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಎಂಬ ಶೀರ್ಷಿಕೆಯಡಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಬಿಜೆಪಿ ಮಧುಗಿರಿ ಸಂಘಟನಾ ಜಿಲ್ಲೆ ಶಿರಾನಗರ ಗ್ರಾಮಾಂತರ ಮಂಡಲ ಹಾಗೂ ಶಿರಾ ತಾಲೂಕಿನ ಶ್ರೀ ಕ್ಷೇತ್ರ ಧರ್ಮಸ್ಥಳ ಭಕ್ತಾಭಿಮಾನಿ ವೇದಿಕೆ ಇವರ ಸಹಯೋಗದೊಂದಿಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಧರ್ಮಾಧಿಕಾರಿಗಳ ವಿರುದ್ಧ ನಡೆಯುತ್ತಿರುವ ನಿರಂತರ ಅಪಪ್ರಚಾರವನ್ನ ಖಂಡಿಸಿ ಚಿದಾನಂದ ಎಂ ಗೌಡ ಅವರ ನೇತೃತ್ವದಲ್ಲಿ ಧರ್ಮದ ಉಳಿವಿಗಾಗಿ ಧರ್ಮಯುದ್ಧ ಎಂಬ ಶೀರ್ಷಿಕೆಯಡಿಯಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿ ನಗರದ ಐಬಿ ವೃತ್ತದಿಂದ ತಾಲೂಕು ಆಡಳಿತ ಕಚೇರಿ ಮಿನಿ ವಿಧಾನಸೌಧದವರೆಗೆ ಸರ್ಕಾರದ ನೀತಿಯನ್ನ ಖಂಡಿಸಿ ಸರ್ಕಾರದ ವಿರುದ್ಧ ಘೋಷಣೆಗಳನ್ನ ಕೂಗುವ ಮೂಲಕ ಬೃಹತ್ ಪ್ರತಿಭಟನಾ ಮೆರವಣಿಗೆ ಸಾಗಿ ಕೂಡಲೇ ರಾಜ್ಯ ಸರ್ಕಾರವು ಶ್ರೀ ಕ್ಷೇತ್ರ ಧರ್ಮಸ್ಥಳದ ಹೆಸರಿಗೆ ಅಪಪ್ರಚಾರ ಮಾಡುತ್ತಿರುವುದನ್ನ ನಿಲ್ಲಿಸಿ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುತ್ತಿರುವ ಕಿಡಿಗೇಡಿಗಳನ್ನ ಕೂಡಲೇ ಬಂಧಿಸುವಂತೆ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ನಿಗಮ ಮಂಡಳಿ ಅಧ್ಯಕ್ಷರಾದ ಬಿಕೆ ಮಂಜುನಾಥ್, ನಗರ ಮಂಡಲ ಅಧ್ಯಕ್ಷರಾದ ಗಿರಿಧರ್, ಶಿರಾ ತಾಲೂಕಿನ ಧರ್ಮಸ್ಥಳ ಸಂಘದ ಪದಾಧಿಕಾರಿಗಳು ಸೇರಿದಂತೆ ಅನೇಕರು ಪಕ್ಷಾತೀತವಾಗಿ ಬೃಹತ್ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಬೇರೆ ಬೇರೆ ಕಾರಣಕ್ಕಾಗಿ ನಾವು ಹೋರಾಟದಿಂದ ಹಿಂದೆ ಸರಿಯೋದು ಅದು ಯಾಕಿಷ್ಟು ಸಂಕೋಚ ನನಗೆ ಗೊತ್ತಾಗ್ತಾ ಇಲ್ಲ. ಬೇರೆ ಯಾವ ಧರ್ಮದವರು ಕೂಡ ತಮ್ಮ ಧರ್ಮದ ಬಗ್ಗೆ ಮಾತಾಡಬೇಕಾದ್ರೆ ಎದೆ ಉಬ್ಬಿಸಿ ಹೆಮ್ಮೆಯಿಂದ ಅವರ ಧ್ವಜವನ್ನು ಇಟ್ಕೊಂಡು ಹೋರಾಟ ಮಾಡ್ತಾರೆ. ಆದ್ರೆ ಬೇರೆ ಬೇರೆ ಕಾರಣಕ್ಕಾಗಿ ರಾಜಕೀಯ ಎರಡನೇ ಆದ್ಯತೆ ಆಗ್ಬೇಕು ನಮ್ಗೆ. ಮೊದಲನೇ ಆದ್ಯತೆ ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ನಡೆ ನುಡಿ ಆಚಾರ ವಿಚಾರಗಳು ಇವತ್ತು ಬಂದಿರೋದಲ್ಲ. ಅದು ಈ ಕಾಂಗ್ರೆಸ್ ಪಕ್ಷ, ಬಿಜೆಪಿ ಪಕ್ಷ ಹುಟ್ಟೋದಕ್ಕಿಂತ ಬಹಳ ಹಿಂದಿನಿಂದ ಈ ನಮ್ಮ ಧರ್ಮ ಆಚಾರ ವಿಚಾರ ಇದೆ. ಆ ಕಾರಣಕ್ಕಾಗಿ ಬಂಧುಗಳೇ, ನಾವು ಪಕ್ಷಾತೀತವಾಗಿ ಎಲ್ಲ ಒಂದ್ ಕಡೆ ಸಮಯ ಸಂದರ್ಭ ಬಂದ್ರೆ ಪಕ್ಷ ಬಿಡಬೇಕು, ಬಿಟ್ರೆ ಧರ್ಮ ಬಿಡಬಾರ್ದು. ನಾವು ಯಾವ ಪಕ್ಷದ ಅಡಿಯಲ್ಲಿ ಇದೀವಿ, ಒಂದ್ ವೇಳೆ ನಮ್ಮ ಪಕ್ಷ ನಮ್ಮ ಹಿಂದೂಗಳಿಗೆ ದ್ರೋಹ ಮಾಡ್ತಾನೆ ಅಂದ್ರೆ ಆ ಪಕ್ಷ ತ್ಯಜಿಸ್ಬೇಕೇ ಬಿಟ್ರೆ ಆ ಪಕ್ಷಕ್ಕಾಗಿ ನಾವು ಧರ್ಮ ತ್ಯಜಿಸಲು ಸಾಧ್ಯನೇ ಇಲ್ಲ. ನಾವು ಹುಟ್ಟನೆ ಹಿಂದೂಗಳಾಗಿ ಹುಟ್ಟಿದೀವಿ. ನಮ್ಮ ಅಪ್ಪ, ನಮ್ಮ ತಾತ, ನಮ್ಮ ಅಜ್ಜ ಅವರ ಕಾಲದಿಂದ ನಿಮ್ಮ ಜಾತಿ ಕಾಲಮಲ್ಲಿ, ನಾವು ಧರ್ಮದ ಕಾಲಮಲ್ಲಿ ಹಿಂದೂ ಅಂತಾನೆ, ನನ್ ಟಿ ಸಿ ನಿಮ್ ಟಿ ಸಿ ಎಲ್ಲದರಲ್ಲೂ ಕೂಡ ಬರ್ತಿರೋದು ಹಿಂದೂ ಅಂತಾನೆ. ಹಾಗಾಗಿ ಎಲ್ಲ ಒಂದ್ ಕಡೆ ಆ ಮುಜುಗರ ಬೇಡ, ಸಂಕೋಚ ಬೇಡ. ನಮ್ಮ ಧರ್ಮದ ಬಗ್ಗೆ ನಾವು ಯಾರೇ ಅಪಪ್ರಚಾರ ಮಾಡಲಿ, ನಾಳೆ ಯಾವುದೇ ಸರ್ಕಾರ ಇರಲಿ, ನಾವು ಖಂಡಿಸ್ಬೇಕು, ಹೇಳಬೇಕು, ನೀವು ಮಾಡ್ತಾ ಇರೋದು ತಪ್ಪಿದೆ. ನಾವು ಹೇಳಿಲ್ಲ ಅಂದ್ರೆ ಏನಾಗುತ್ತೆ, ನಮ್ಮ ಸಹಮತ ಇದೆ ಅನ್ನಕ್ಕೆ ಅನ್ನೋ ರೀತಿ ಸರ್ಕಾರ ತಿಳ್ಕೊಳ್ಳುತ್ತೆ. ನಾವು ಯಾವ ಬೇರೆ ಅನ್ಯ ಕೋಮಿನ ಜೊತೆ ಜಗಳ ಮಾಡೋರಲ್ಲ, ನಾವು ಹೊಂದ್ಕೊಂಡು ಹೋಗೋರು. ನಮಗೆ ಅದು ಮುಸಲ್ಮಾನರು ಇರ್ಬೋದು, ಕ್ರೈಸ್ತರು ಇರ್ಬೋದು, ಬೇರೆ ಯಾವುದೇ ಅಲ್ಪಸಂಖ್ಯಾತರು ಇರ್ಬೋದು, ಅವರ ಜೊತೆ ನಾವು ಭ್ರಾತೃತ್ವ ಭಾವನೆ, ಸಹೋದರತ್ವವನ್ನು ಕಾಪಾಡ್ಕೊಂಡು ಬಂದಿರೋರು. ಆದ್ರೆ ನಮ್ಮ ಎಲ್ಲಿವರೆಗೆ ನಾವು ಬಹುಸಂಖ್ಯಾತರು ಅಂತೇಳಿ ನಮ್ಮ ತಲೆ ಮೇಲೆ ಬಂದು ಅವ್ರು ದೌರ್ಜನ್ಯ ಮಾಡ್ತಾ ಇದ್ರು ಕೂಡ ನಾವು ಸಹಿಸ್ಕೋಬೇಕಾಗತ್ತಾ? ಖಂಡಿತ ಬೇಕಾಗಿಲ್ಲ. ಯಾವುದೇ ದೌರ್ಜನ್ಯವನ್ನ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಸಂವಿಧಾನದಲ್ಲಿ ಬರೆದಿಲ್ಲ. ಅದನ್ನ ಅಲ್ಪಸಂಖ್ಯಾತರು ಬಂದು ಬಹುಸಂಖ್ಯಾತರ ಮೇಲೆ ಇರ್ಬೋದು ಅಥವಾ ಬೇರೆ ಯಾರೇ ಬಂದು ಇನ್ನೊಬ್ಬರ ಮೇಲೆ ದೌರ್ಜನ್ಯ ನಡೆಸೋದಕ್ಕೆ ಅವಕಾಶ ಇಲ್ಲ. ಆ ಕಾರಣಕ್ಕಾಗಿ ಬಂಧುಗಳೇ, ಇದೊಂದು ಸಾಂಕೇತಿಕವಾದ ಹೋರಾಟ. ಹೌದು, ಇಲ್ಲಿ ಧರ್ಮಸ್ಥಳದ ಸಂಘಟನೆಯವರಿದ್ದಾರೆ. ಧರ್ಮಸ್ಥಳದ ಕ್ಷೇತ್ರವನ್ನು ನಡ್ಕೊಳ್ಳುವಂತವ್ರು ಯಾವ ಪಕ್ಷದಲ್ಲೂ ಗುರುತಿಸ್ಕೊಂಡಿದ್ದಾರೆ ಅಂತಿದ್ದಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಗುರುತಿಸ್ಕೊಂಡಿರೋರು ಇದ್ದಾರೆ, ಬಿಜೆಪಿ ಗುರುತಿಸ್ಕೊಂಡಿರೋರು ಇದ್ದಾರೆ. ಆದ್ರೆ ಬಹಳ ಮುಖ್ಯವಾಗಿ ನಮ್ಮ ರಾಜ್ಯಾಧ್ಯಕ್ಷರು, ನಮ್ಮ ಹೈಕಮಾಂಡ್ ಒಂದು ಸಂದೇಶ ಇದೆ, ನಾವು ನಮ್ಮ ಧರ್ಮಸ್ಥಳದ ಪರವಾಗಿ ಗಟ್ಟಿಯಾಗಿ ನಿಲ್ಲಬೇಕು, ದೌರ್ಜನ್ಯವನ್ನು ಖಂಡಿಸಬೇಕು. ಆ ಕಾರಣಕ್ಕಾಗಿ ನಾವು ಇವತ್ತು ಇಲ್ಲಿ ಬಂದು ಆ ದೌರ್ಜನ್ಯವನ್ನು ಖಂಡಿಸ್ತಾ ಇದ್ದೇವೆ. ಸೌಜನ್ಯ ಬಗ್ಗೆ ಏನ್ ತನಿಖೆ ನಡೀತಾ ಇದೆ, ಸೌಜನ್ಯ ಒಬ್ಬ ಹೆಣ್ಣು ಮಗಳು, ನಮ್ಮ ಮನೆ ಹೆಣ್ಣು ಮಗಳು, ಆಕೆಗೆ ಏನ್ ಅನ್ಯಾಯ ಆಗಿದೆ ಅದಕ್ಕೆ ನ್ಯಾಯ ಕೊಡಿಸ್ಬೇಕು. ತಪ್ಪಿತಸ್ಥರು ಯಾರೇ ಆಗಲಿ ಶಿಕ್ಷೆ ಶಿಕ್ಷೆ ಆಗ್ಲಿ, ಅದು ವೀರೇಂದ್ರ ಹೆಗ್ಗಡೆ ಅವರ ಮನೆಯವರಾಗಿರ್ಲಿ, ಅದು ಧರ್ಮಸ್ಥಳದ ಬೇರೆ ಯಾರೇ ಆಗಿರ್ಲಿ, ಅದನ್ನು ಸ್ವಯಂ ವೀರೇಂದ್ರ ಹೆಗ್ಗಡೆ ಅವರೇ ಸ್ವಾಗತಿಸಿದ್ದಾರೆ ಎಸ್ I T ತನಿಖೆಯನ್ನ. ಆದ್ರೆ ಸ್ವಲ್ಪ ಸತ್ಯ ಇರ್ಬೇಕಲ್ಲ. ಎಸ್ I T ತನಿಖೆ ಅನ್ನೋದು ಉನ್ನತ ಮಟ್ಟದ ತನಿಖೆ. ಮೊದಲು ಯಾರೋ ಅಲ್ಲಿರ್ತಕ್ಕಂಥ ಇನ್ಸ್ಪೆಕ್ಟರ್ ತನಿಖೆ ಮಾಡ್ತಾರೆ, ಸಿ I D ಇದೆ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ರಚಿಸಿದಿರಿ ಅಂದ್ಮೇಲೆ ಅಲ್ಲೇನು ತನಿಖೆಯಲ್ಲಿ ಸತ್ಯಾಂಶ ಬರಲಿಲ್ಲ ಅಂದ್ರೆ ಮಾನ್ಯ ಗೃಹ ಸಚಿವರು ಇರ್ಬೋದು, ಉಪಮುಖ್ಯಮಂತ್ರಿಗಳು ಇರ್ಬೋದು, ಮುಖ್ಯಮಂತ್ರಿ ಎಲ್ಲ.